ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೋಡ್ಬೋದು ನೀವು ಇವತ್ತಿನ ವಿಡಿಯೋದಲ್ಲಿ ನಾವು ಗೋಕಾಕ್ಗೆ ಹೋಗಿದ್ವಿ. ಗೋಕಾಕ್ ಜಾತ್ರೆ ಇತ್ತು, ತುಂಬಾ ರಶ್ ಇತ್ತು. ನಾವು ನಿನ್ನೆ ಹೋಗಿ ಬಂದ್ವಿ. ನೋಡಿ ಎಷ್ಟು ರಶ್ ಇದೆ ಅಂತಂದರೆ, ಅಲ್ಲಿ ದ್ಯಾಮವ್ವ ದುರ್ಗವ್ವನ ಜಾತ್ರೆ 10 ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತಾರಂತೆ. ಅದಕ್ಕೆ ನಮ್ಮ ಮನೇಲೂ ಅಲ್ಲಿ ರಿಲೇಷನ್ ಎಲ್ಲ ಇದ್ದಾರೆ, ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಬಂದ್ವಿ ಜಾತ್ರೆಗೆ. ತುಂಬಾ ರಶ್ ಅಂದರೆ ತುಂಬ ರಶ್ ಇತ್ತು ಫ್ರೆಂಡ್ಸ್. ನೋಡ್ಬೋದು ನೀವು ಯಾವ ಥರ ರಶ್ ಇದೆ ಅಂತ. ನೋಡಿ ಯಾವ ಥರ ಎಲ್ಲ ಮಂಡಲ ಯಾವ ಥರ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ದರ್ಶನನೂ ಆಯಿತು. ಆದರೆ ದರ್ಶನ ಮಾಡೋಕ್ಕಂತೂ ತುಂಬ ಜನಸಾಗರ ಅಂತಲೇ ಹೇಳ್ಬೋದು, ಆ ರೀತಿಯಾಗಿ ಜನಸಾಗರ ಇತ್ತು. ನೋಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ದ್ಯಾಮವ್ವ ದುರ್ಗವ್ವ ಅಂತ ದೇವಿದು ತುಂಬ ರಶ್ ಇತ್ತು. ಎಲ್ಲಿಂದ ಎಲ್ಲಿಂದನೂ ಜನ ಅಂತೂ ಬಂದಿದ್ರಂದ್ರೆ ತುಂಬ ಜನ ದೂರ ದೂರಿಂದನೆಲ್ಲ ಬಂದಿದ್ರು. ನೋಡಿ ಅಷ್ಟು ಜನ ಬಂದಿದ್ರು ಜಾತ್ರೆಗೆ. ಮಂಗಳವಾರದ ತನಕ ಜಾತ್ರೆ ಇದೆ ಇದು. 10 ವರ್ಷಕ್ಕೆ ಒಂದ್ಸಲಿ ಬರುತ್ತಂತೆ ಇದು ಗೋಕಾಕ್ನಲ್ಲಿ ಜಾತ್ರೆ. ಬಸ್ ಅಂತೂ ನೋಡಿದ್ರೆ ಅಷ್ಟು ರಶ್ ನೋಡಿ ಫ್ರೆಂಡ್ಸ್, ಕಾಲಿಡೋಕ್ಕೆ ನಮಗೆ ಆಗ್ತಾ ಇರಲಿಲ್ಲ, ಅಷ್ಟು ತುಂಬಾ ರಶ್ ಇತ್ತು ಬಸ್ನಲ್ಲಿ. ಹಾಗೂ ನಮಗೆ ಸೀಟ್ ಸಿಕ್ಬಿಟ್ಟು ಹೋಗಿ ಬಂದ್ವಿ. ಆದರೂ ತುಂಬಾ ರಶ್ ಇತ್ತು ನೋಡಿ, ಅಲ್ಲಿ ಹೋಗೋಕ್ಕಾಗಲಿಲ್ಲ ಅಂತೂ. ಆ ರೀತಿಯಾಗಿ ಬಸ್ನಲ್ಲಂತೂ ಅಷ್ಟು ರಶ್, ಏನು ಜನ ಸಾಗರ ಅಂತ ಅಷ್ಟು ಜನ ಫುಲ್ ಆಗಿದ್ರು. ಈ ಕಡೆ ಮೇಲ್ಗಡೆ ಬಂದ್ವಿ. ಮೇಲ್ನಲ್ಲಿ ಇವೆಲ್ಲ ದೇವ್ರುಗಳು ಅವರು ಬೇರೆ ಕಡೆಯಿಂದ ಊರಿಂದ ತಗೊಂಡು ಬಂದಿರ್ತಾರೆ ತೇರು. ನೋಡಿ ಯಾವ್ಯಾವ ಥರ ದೇವರು, ಈ ದೇವ್ರು ಎಲ್ಲ ದೇವರು ಒಂದೊಂದು ಹೆಸರು ಇತ್ತು ಫ್ರೆಂಡ್ಸ್. ಇದು ಎಲ್ಲ ದೇವರು ಒಂದೊಂದು ಹೆಸರು ಹೇಳ್ತಾನೆ ಇದ್ರು. ನಮಗೆ ಇರ್ತಿಲ್ಲ. ಎಲ್ಲ ದೇವರು ಸ್ವಲ್ಪ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡಿಕೊಂಡು ಎಲ್ಲ ನೋಡಿ ಈ ರೀತಿಯಾಗಿ ಮಾಡಿದ್ರು. ನೋಡಿ ತುಂಬ ಚೆನ್ನಾಗಿತ್ತು. ಅದು ಭಂಡಾರ ಅಂತೂ ಅಷ್ಟು ನೋಡಿ, ಅಷ್ಟು ಭಂಡಾರ ಒಡತಿ ಅಂತೆ. ಭಂಡಾರ ಅಂತೂ ನಮ್ಗೆ ಅಷ್ಟು ಹಣೆಗೆ ಅವರೇ ಹಚ್ತಾರೆ. ಆದರೆ ರೋಡಲ್ಲಂತೂ ಫುಲ್ಲು ಭಂಡಾರ ಅಂತೂ ಮುಳುಗಿತ್ತು. ಎಷ್ಟು ತೊಳೆದ್ರೂ ಭಂಡಾರ ಅಂತೂ ಹೋಗ್ತಾನೆ ಇರಲಿಲ್ಲ. ಮತ್ತು ಮಳೆನೂ ಕಡಿಮೆ ಅಲ್ಲಿ ಫ್ರೆಂಡ್ಸ್ ಗೋಕಾಕ್ನಲ್ಲಿ. ಈಗ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಮಳೆ ಅಂತೂ ಇದ್ದೇ ಇದೆಯಲ್ಲ, ತುಂಬಾ ಕಡಿಮೆ ಇತ್ತು, ತುಂಬ ಬಿಸಿಲು ಇತ್ತು. ನೋಡಿ ತೇರು ಎಷ್ಟು ದೊಡ್ಡದಿದೆ ಅಂತ ನೋಡ್ಬೋದು ನೀವು. ತುಂಬಾ ಎತ್ತರ, ತುಂಬಾ ದೊಡ್ಡದಿದೆ, ತುಂಬ ಚೆನ್ನಾಗಿದೆ ನೋಡಿ.
ಈ ಮೆರವಣಿಗೆ ಎಲ್ಲ ದಿನ ದಿನ ಒಂದು ವಾರದೊಳಗೇನೆ ಒಂದೊಂದು ಬೀದಿಲೆಲ್ಲ ದೇವ್ರನ್ನ ತಗೊಂಡು ಮೆರವಣಿಗೆ ಮಾಡ್ತಾರಂತೆ. ನಾವು ತುಂಬ ರಶ್ ಇತ್ತಲ್ಲ, ಹೋಗೋಕ್ಕಾಗಲಿಲ್ಲ. ನಾವು ನಿನ್ನೆ ಹೋಗಿ ಬಂದ್ವಿ. ನೋಡಿ, ರೋಡಲ್ಲೆಲ್ಲ ಯಾವ ರೀತಿಯಾಗಿದೆ ಭಂಡಾರ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ನಾವು ಬಂದ್ವಿ. ತುಂಬ ಚೆನ್ನಾಗಿತ್ತು ದೇವಸ್ಥಾನ ನಮಗೆ. ಇದು ಮಹಾಲಕ್ಷ್ಮಿ ಟೆಂಪಲ್ ಅಂತ ನೋಡಿ. ಇಲ್ಲಿ ಇನ್ನೊಂದು ದೇವಿನೂ ಕೂರಿಸ್ತಿದ್ರು. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಫಸ್ಟ್ ಟೈಮ್ ನಾವು ಹೋಗಿ ಬಂದಿದ್ದು. ಇಲ್ಲಿ ನಮ್ಮ ನಾದಿನಿ ಇದ್ದಾಳೆ ಗೋಕಾಕ್ನಲ್ಲಿ, ಅವ್ರು ಕರೆದಿದ್ರು. ನಾವು ಹೋಗಿ ಪೂಜೆ ಮಾಡ್ಕೊಂಡು ದೇವರಿಗೆ ಹುಡಿ ತುಂಬಿ ಬಂದಿದ್ವಿ. ನೋಡಿ, ನಾವು ಎಲ್ಲಿ ನೋಡಿದ್ರು ಜನ ಅಂದರೆ ಜನ, ಆ ರೀತಿಯಾಗಿ ಜನ ಅಂತೂ ಜನ ರಾಶಿನೇ ಇದ್ರು. ನಾವು ಎಲ್ಲಿಂದನೂ ಹೋಗೋದು, ಎಲ್ಲಿಂದನೂ ಬರೋದು, ಆ ರೀತಿಯಾಗಿತ್ತು. ತುಂಬ ಚೆನ್ನಾಗಂತೂ ದರ್ಶನ ಮಾಡ್ಕೊಂಡು ಬಂದ್ವಿ. ನೋಡಿ, ಸ್ವಲ್ಪನೂ ಮಳೆ ಅಂದ್ರೇ ಇಲ್ಲ ಅಲ್ಲಿ ಆ ಕಡೆ. ದೊಡ್ಡ ದೇವಸ್ಥಾನ ಇದೆ ಇದು. ನೀವು ಏನಾದರೂ ಗೋಕಾಕಿಗೆ ಹೋಗಿದ್ರೆ ನಮಗೆ ಕಮೆಂಟ್ ಮಾಡಿ.
ಜಾತ್ರಾಗ ನೀ ಹಳಿ ಸೀರೆ
ನಾವು ನಿನ್ನೆ ಹೋಗಿ ಬಂದ್ವಿ, ನಿನ್ನೆ ವಿಡಿಯೋ ಇದು. ನೋಡಿ, ಎಲ್ಲ ಕಡೆ ದೇವರಂದ್ರೆ ತುಂಬ ದೇವ್ರುಗಳಿದೆ ಇಲ್ಲಿ ಒಳಗೆ. ಎಲ್ಲ ಥರದ ದೇವ್ರುಗಳಿತ್ತು ನೋಡಿ.